ಒಂದು ದೃಶ್ಯ ಎಲ್ಲಾನು ಒಂದು ಕ್ಷಣ ನಿಬ್ಬರಗೊಳಿಸುತ್ತೆ. ಅಂದ್ರೆ ಒಂದು ಸೀನ್ ಬರುತ್ತೆ, ಒಬ್ರು ಬರ್ತಾರೆ, ದೂರದಿಂದ ಬಂದಿದ್ದೀನಿ, ಅಸಿಸ್ಟೆಂಟ್ ಡೈರೆಕ್ಟರ್ ಆಗ್ಬೇಕು ಅಂತ ಅಂದ್ಬಿಟ್ಟು ಪುಟ್ಟಣ್ಣ ಅನ್ನೋ ನೇಮ್ಗೆ ನಮ್ ಇಡೀ ಥಿಯೇಟರ್ ಒಂದು ಕ್ಷಣ ಶಾಕ್ ಆಗುತ್ತೆ. ಆ ಸೀನ್ ಬಗ್ಗೆ ಒಂಚೂರು ಎಕ್ಸ್ಪ್ಲೈನ್ ಮಾಡ್ತೀನಿ.
ಸರ್, ಸಿನಿಮಾ ನಂತರ ಅದನ್ನು ಎಕ್ಸ್ಪ್ಲೈನ್ ಮಾಡೋದು ಏನೂ ಇಲ್ಲ ಸರ್. ಅದು ಆ ಥಿಯೇಟ್ರಲ್ಲಿ ಆಡಿಯನ್ಸು ಏನು ಶಾಕ್ ತಗೋತಾನೆ, ಎಷ್ಟು ಸತಿ ನಗ್ತಾನೆ, ಎಷ್ಟು ಸತಿ ರೋಮಾಂಚನ ಆಗುತ್ತೆ. ನಾನು ಹೇಳಿದ್ದೆ ರೋಮಾಂಚನ ಕೊಡ್ತೀನಿ ಅಂತೇಳಿ. ಮತ್ತು ಆ ಪಾತ್ರಗಳ ಸೃಷ್ಟಿ ಕಥೆಯ ಮೇಲೆ ನಿಂತಿರುತ್ತೆ. ಅದನ್ನು ಸತ್ಯ ಅಂದ್ಕೊಂಡ್ರೆ ಒಂದು ಸುಪ್ತ ಮನಸ್ಸು ಅಂತ ಅಂದ್ಕೊಂಡ್ರೆ ಸುಪ್ತ ಮನಸ್ಸಲ್ಲಿ ಅವ್ನು ಹೇಳಬಹುದು. ಇವತ್ತು ಸೈಕಾಲಜಿಸ್ಟು, ಸೈಕ್ಯಾಟ್ರಿಸ್ಟು ಹಿಪ್ನೋಟೈಸ್ ಮಾಡಿದಾಗ ಏನೇನು ಮಾತಾಡ್ತಾರೆ ಅಂತ ಹೇಳಿ ಅದರಲ್ಲಿ ಇರಬಹುದು, ಕ್ವೈಟ್ ಪಾಸಿಬಲ್. ಜನ್ಮ ನಂಬೋದಾದರೆ ಅದು ನಂಬಬೇಕಾಗತ್ತೆ ನಾವು. ಹಾಂ, ಅವ್ರ ಬಗ್ಗೆ ವಿಶೇಷವಾದ ಗೌರವಗಳು ಯಾವತ್ತಿಗೂ ಇದೆ. ಇದ್ದರೂ ಆ ಥರದ ಒಬ್ಬ ವ್ಯಕ್ತಿ ಬಂದಾಗ ಆತನ ಭವಿಷ್ಯ ಆತನ ಹೇಳ್ತಾನೆ, ಮುಂದಿನ ಜನ್ಮದಲ್ಲಿ ನೀನು ಮಾಡು, ನಿಂಗೂ ಒಳ್ಳೇದಾಗಲಿ ಹೋಗು ಅಂತ ಹೇಳಿ. ಇವು ನಡಿಬೋದು, ಕ್ವೈಟ್ ಪಾಸಿಬಲ್.
ಅಂದ್ರೆ ಇದು ಇಮ್ಯಾಜಿನೇಷನ್ ನಿಮ್ದು, ಕಲ್ಪನೆಯ ಅಥವಾ ನಿಜವಾಗ್ಲೂ ತರ ಗೊತ್ತಿದ್ಯಾ ಅಂತ ನಿಮ್ಗೆ?
ಅಣ್ಣ, ಸತ್ಯ ಅಂದ್ರೆ ಯೂಟ್ಯೂಬ್ ಚಾನೆಲ್ ಇರ್ಲಿಲ್ವಲ್ಲಪ್ಪ ಆಗ. ಯೂಟ್ಯೂಬ್ ಚಾನೆಲ್ ಇತ್ತ, ಎಲ್ಲ ರೆಕಾರ್ಡ್ ಮಾಡಿ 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 ಆಗಲ್ಲಪ್ಪ. ಮಗು ತೋರಿಸ್ಬೋದು ಅಷ್ಟೇ, ಮಿಲನ ತೋರ್ಸಕ್ಕಾಗತ್ತಾ?
ಸರ್, ನೀವು ಅವ್ರ ಹೆಸರು ಕೇಳಿದಾಗ ಪುಟ್ಟಣ್ಣ ಅಂತೀರಾ, ಅವಾಗ ನಿಂದು Ranganayaka ಸಿನಿಮಾ ಹಿಟ್ ಆಗುತ್ತೆ ಹೋಗು ಅಂತ.
ಹಾಂ,
ಅದ್ಯಾಕೆ ಹೇಳ್ತೀರಾ?
ಆಬ್ವಿಯಸ್ ಭವಿಷ್ಯ. ಅವತ್ತಿನ ದಿನ ಪದ್ಮನಾಭ ಶರ್ಮನ್ಗೆ ಏನು ತೋಚಿತ್ತು ಅದು ಹೇಳಿದಾನೆ. Yes, very clear.
Sir, ಕಥೆಯ ಮೂಲ ಎಲ್ಲಿ ಸಿಕ್ಕಿದ್ದು ನಿಮ್ಗೆ? ಎಲ್ಲಿ ಸ್ಟಾರ್ಟ್ ಆಯ್ತು ಇದು ಅಂತ, ಪ್ರಾರಂಭ ಆಯ್ತು? ಈಗೆಲ್ಲ ಗೊತ್ತಾಗಿದೆ ಆಲ್ರೆಡಿ ಕತೆ ಏನು ಅಂತ ನೋಡಿದವ್ರಿಗೆ ಗೊತ್ತಾಗಿದೆ. ಸೊ ಆ ಮೂಲ ಎಲ್ಲಿ ಸಿಕ್ತು ಅಂತ?
ಈ ಕಥೆಗೆ ಏನಂದ್ರಣ ನೋಡಿ, ಮೊದಲು ಅದಕ್ಕಿಂತ ಮುಂಚೆ ಹೇಳಬೇಕಾದ ಒಂದು ಹೇಳ್ತೀನಿ, ಅದು ಹೇಳ್ತೀನಿ ಖಂಡಿತವಾಗಿ. ಇವತ್ತು ವಿಶ್ವ ಮಹಿಳಾ ದಿನಾಚರಣೆ, ಹೆಣ್ಣು ಮಕ್ಕಳ ದಿನಾಚರಣೆ. ಆ ದಿನ ಇದು ಸಿಂಕ್ ಆಗಿದೆ. ಅಂದರೆ ನೇಚರ್ ಕಾನ್ಸ್ಪೈರ್ಸ್ ಅಂತ ಪಾಲ್ ಕೋಲೋ ಪ್ರಕಾರ ನೇಚರ್ ಕಾನ್ಸ್ಪೈರ್ಸ್. ಅದೇ ದಿನ ಬಿಡುಗಡೆ ಆಗಿದೆ. ಇದು ಬಿಡುಗಡೆ ತಮಾಷೆ ಅಲ್ಲ. Point number 1. Point number 2, ನೀವು ಕೇಳಿದಾಗೆ ಕತೆ ಎಲ್ಲಿ ಹುಟ್ಟಿತು ಅಂತ. ಕಥೆಗಾರನಾಗಿ ಏನಾಗುತ್ತೆ, 6,000 ಸಿನಿಮಾ ಬಂದಿತ್ತು 9 ವರ್ಷಗಳಲ್ಲಿ, 6,000 ಕನ್ನಡ ಚಿತ್ರ ಬಂದಿದೆ, ಪ್ರಪಂಚಾದ್ಯಂತ 10 ಲಕ್ಷಕ್ಕೂ ಜಾಸ್ತಿ ಬಂದಿದೆ ಅಂತ. ಕನ್ನಡದಲ್ಲಿ ಮಾಡುವಾಗ ಸಾಕಷ್ಟು ಫಿಲ್ಮ್ಗಳನ್ನ ಡಿಕೋಡ್ ಮಾಡ್ಕೊಂಡಿರ್ತೀವಿ. ಒಳ್ಳೆಯ ಚಿತ್ರಗಳು, ಕೆಟ್ಟ ಚಿತ್ರಗಳು, ಒಳ್ಳೆಯ ಸ್ಕ್ರಿಪ್ಟು, ಕೆಟ್ಟ ಸ್ಕ್ರಿಪ್ಟು ಎಲ್ಲವೂ ಇರುತ್ತೆ, ಎಲ್ಲವನ್ನೂ ಸ್ಟಡಿ ಮಾಡಿರ್ತೀವಿ. ಇದ್ಯಾವುದು ಅಲ್ಲದೆ ಆಗಿರಬಾರ್ದು, ವಿಶೇಷ ಇರಬೇಕು ಅಂತ, ತುಂಬ ವಿಶೇಷ ಇರಬೇಕು ಅಂತ. ಹಾಗಾಗಿ ಈ ಕಥೆಯನ್ನ ಸ್ಟ್ರಾಟಜಿಕಲಿ ರೂಪಿಸಿರುವಂಥದ್ದು, ಕಾರ್ಯತಂತ್ರ ಇಟ್ಕೊಂಡು ರೂಪಿಸಿರೋದು. ಸುಮ್ಮನೆ ಏನೋ ಹೊಳಿತು ಬರೆದು ಮಾರ್ಕೆಟ್ನಾಗ ಜನ ನೋಡ್ಬಿಡ್ತಾರೆ ಅನ್ನೋ ಆ ಥರ ಹೋಗೋದಿಲ್ಲ. ಕನ್ನಡದ ವಿಶೇಷವಾದ ಏನನ್ನ, ಕನ್ನಡದ ಸ್ಟ್ರೆಂತನ್ನು, ಕನ್ನಡದ ಬಹಳಷ್ಟು ಪ್ರಯತ್ನಗಳು, ನೀವು ಇತಿಹಾಸ ಓದಿದ್ರೆ ಗೊತ್ತಾಗುತ್ತೆ, ಪ್ರಯತ್ನಗಳು ಫಲಕಾರಿ ಆಗಲಿಲ್ಲ. ಆಗ ಸುಮಾರು 20, 22, 23 ವರ್ಷ, 11ಲ್ಲಿ 1934 23 ವರ್ಷಗಳ ಕಾಲ ಕನ್ನಡದವರು ಮೂವ್ ಮಾಡೋಕ್ಕಾಗದೇ ಇರೋಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತಂತೆ. ಅದಕ್ಕೆ ಬೇಕಿರೋ ದಾಖಲೆಗಳು, ಪುರಾವೆಗಳು ನನ್ನ ಹತ್ರ ಇದೆ, ನಾನು ಸಾಕ್ಷಿ ಇದೆ, ನಾನು ಅಷ್ಟು ರಿಸರ್ಚ್ ಮಾಡ್ಕೋತೀನಿ, ಏನೋ ಒಂದು ಮಾಡ್ಬೇಕು. ಅದಕ್ಕೆ ಸಂಶೋಧನೆ ಅಂತಲೇ ಹಾಕಿದ್ದೀನಿ, ಸುಳ್ಳು ಕತೆ ಅಂತಲ್ಲ. ಆ ಥರದೊಬ್ಬ ವ್ಯಕ್ತಿ ಇದ್ದಿರಬಹುದು, ಅವನಾಗಿ ಇದ್ದಿದ್ರೆ ಇನ್ನು ಯಾವ ರೂಪದಲ್ಲಿ ಬರ್ತಾನೆ, ನಿರ್ದೇಶಕ ರೂಪದಲ್ಲಿ ಬರ್ಬೋದು, ಜನ್ಮ ನಂಬೋದಾದ್ರೆ. ಸೊ ನಾನು ಕನ್ನಡದ ಪ್ರೇಮವನ್ನು ಇಟ್ಕೊಂಡು Jaggesh ಅವ್ರ ಚಿತ್ರಗಳು ಅಂತಂದಾಗ ಒಂದು ಡೈಲಾಗ್ ಬರೀಬಹುದು. ಮಠ ನೋಡಿದಿರಿ, ಎದ್ದೇಳು ಮಂಜುನಾಥ ನೋಡಿದಿರಿ, ಅದು ಬೇರೆ ಕಥೆಗಳಾಯಿತು, ವಿಶೇಷವಾಗಿ ಹೊಸ ಕಥೆಗಳಾಯ್ತು ಅವು. ಇದನ್ನ ಅಲ್ಲಿಗೆ ನಿಲ್ಸೋಕೆ ಇಷ್ಟ ಇಲ್ಲ. ಈ ಕಥೆಗಳನ್ನ ಕತೆಗಿಂತ ವಿಭಿನ್ನವಾಗಿರ್ಬೇಕು ಕತೆ ಅಂತ. ಇದು ಇಲ್ಲ ಮತ್ತೆ ಮಂಜುನಾಥದ ಇನ್ನೊಂದು ಭಾಗವೋ ಅಥವಾ ಇನ್ನೊಂದು ಭಾಗವೋ ಆಗಿ ಕೂಡ್ದದು. ಮತ್ತು ಮಜಾ ಕೊಡಲೇಬೇಕು, ನಗಿಸ್ಲೇಬೇಕು. Jaggesh ಅವರ ಮೇಲೆ ನಗಿಸ್ಲೇಬೇಕು ನಾವು. ಅವ್ನು ಬರೀ ನಗ್ಸೋದಲ್ಲದೆ ಕನ್ನಡ ಪ್ರೇಮವನ್ನ ಮಿಕ್ಸ್ ಮಾಡೋಣ ಅಂತ, ಕನ್ನಡ ಪ್ರೇಮದ ಜೊತೆ ನಗುವಿನ ಇದು ಕೊಟ್ಟಾಗ ಕನ್ನಡ ಪ್ರೇಮ ನಾವೆಲ್ಲರಿಗೂ ಊಟ ಆಗ್ತಿರೋದು ಕನ್ನಡ. ಇವತ್ತು ನಾನು ಚಿಂತನೆಯಿಂದ ಮಾತಾಡ್ತಾ ಇದ್ದೀವಿ ಅಥವಾ ಇದನ್ನ ಅಂತಂದ್ರೆ ಭಾಷೆನ ಬಳಸ್ತಾ ಇದೀವಿ ಅಂದ್ರೆ ಅದರಿಂದನೇ ಊಟ, ಅದರಿಂದನೇ ಇದು, ಅದರಿಂದನೇ ಎಣ್ಣೆ. ಕರೆಕ್ಟ್. ಸೊ ಸೊ ನಮ್ಮ ದುಡಿಮೆ, ನಮ್ಮ ಚಿಂತನೆಯಿಂದ ದುಡಿಮೆ, ಚಿಂತನೆಗೆ ಭಾಷೆಯೇ ಹಿನ್ನೆಲೆ. ಈ ಕನ್ನಡದ ಬಗ್ಗೆ ನಾವು ಒಂದು ದಟ್ಟವಾಗಿರೋ ಕಥೆ ಮಾಡಬೇಕು ಅಂತ ನನಗೆ ಮೊದಲಿಂದನೂ ಇತ್ತು. ಅಂದ್ರೆ ಮೊದಲ ಎಫರ್ಟ್ಸ್ ಆಗಿ ಅದು ಬೇಡ ಅಂತ ನಾನು ಮಠ ಮಾಡಿದ್ದು. Jaggesh ಅವ್ರ ಹತ್ರ ನಾನು ಹೇಳಿದ್ದೆ, ಸರಿ ಈ ಥರದ ಒಂದು ಸಾಧ್ಯತೆ ಇದೆ, ಕನ್ನಡದ ಬಗ್ಗೆ ನಾವು ಮಾಡಬೇಕು. ನವೆಂಬರ್ 1 ಕನ್ನಡ ರಾಜ್ಯೋತ್ಸವ, ಮಾರ್ಚ್ 8 ಮಾಡೋಣ ಬನ್ನಿ. ಈ ವರ್ಷ 75ನೇ ಆಚರಣೆ ನಡೀತಾ ಇದೆ, ಈ ವರ್ಷ ಪೂರ್ತಿ ಕನ್ನಡ ರಾಜ್ಯೋತ್ಸವ ಆಚರಿಸ್ಬೋದು ಅಂತ ಹಾಗೆ ಇದೆ. ಹಾಗಾಗಿ ವಿಶೇಷವಾದ ಕನ್ನಡ ರಾಜ್ಯೋತ್ಸವ ಆಗಲಿ ಥಿಯೇಟರ್ಗಳಲ್ಲಿ ಅಂತ. ಸಾಕಷ್ಟು ಕಡೆ ರೋಮಾಂಚನ ಆಗುತ್ತೆ ಕನ್ನಡ ಅಂದಾಗ, ಕನ್ನಡದ ಬಹಳಷ್ಟು ಪ್ರತಿಭೆಗಳನ್ನು. ಇದು ಸಿನಿಮಾ ಅಂತಂದ್ರೆ ಸ್ಟಾರ್ಟಿಂಗಲ್ಲೇ ಹೇಳೋ ಹಾಗೆ space and time distortion. Cinema ಅನ್ನೋದು ಮೇರು ಕಲೆ ಮತ್ತು ಅಮರ ಕಲೆ. ಅದು ಸ್ಪೇಸು ಮತ್ತು ಟೈಮು ಡಿಸ್ಟಾರ್ಟ್ ಆಗುತ್ತೆ. ಹೀಗೆ ಹೇಳ್ಬೇಕು ಕತೆನಾ, ಇಷ್ಟರಲ್ಲೇ ಹೇಳಿ ಇಷ್ಟರಲ್ಲೇ ಮುಗಿಸ್ಬಿಡ್ಬೇಕು. ಒಬ್ಬ ಹೀರೋ ಇರ್ತಾನೆ, ಒಬ್ಬ ಹೀರೋಯಿನ್ ಇರ್ತಾನೆ, ಅವ್ರಿಬ್ಬರು ಲವ್ ಆಗುತ್ತೆ. ಲವ್ ಆದ್ಮೇಲೆ ವಿಲನ್ ಬರ್ತಾನೆ, ಹೊಡಿತಾನೆ, ಎಲ್ಲರೂ ಚಪ್ಪಾಳೆ ತಟ್ಕೊಂಡು ಹೊರಗಡೆ ಬರ್ತಾರೆ. ನೋ ನೋ ನೋ, ಆ ಕಾಲಘಟ್ಟ ಎಲ್ಲ ಮುಗಿದೋಯ್ತು. 2024 ಡಿಜಿಟಲ್ ಯುಗ, ಪ್ರತಿಯೊಂದು ಮಾತಾಡ್ತಿರೋದು ರೆಕಾರ್ಡ್ ಆಗ್ತಿರುತ್ತೆ, ಪ್ರತಿಯೊಬ್ಬರು ನೋಡ್ತಿರ್ತಾನೆ, ಆಡಿಯನ್ಸ್ ಬೆಳೀತಿದ್ದಾನೆ. ಬೆಳೀತಿದ್ದವ್ರಿಗೆ ಸಮಸ್ಯೆ ಇಲ್ಲ. ಅವ್ರಿಗೆ ಕನ್ನಡ ಪ್ರೇಮ ಇದ್ರೆ ನೋಡಲಿ, ಹಾಸ್ಯ ಬೇಕಿದ್ರೆ ನೋಡಲಿ.